ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಾಳೂರು ಹೋಬಳಿ BJP ಮಹಾಶಕ್ತಿ ಕೇಂದ್ರದ ನೂತನ ಅಧ್ಯಕ್ಷರ ಜವಾಬ್ದಾರಿ ಸ್ವೀಕಾರ ಮತ್ತು ಕಾರ್ಯಕರ್ತರ ಸಮಾವೇಶ ಸೋಮವಾರ ನಡೆಯಿತು. ಬಾಳೂರು ಶಾಲಾ ಮೈದಾನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷರಾಗಿ ಬಿ.ಬಿ. ಮಂಜುನಾಥ್ ಜವಾಬ್ದಾರಿ ವಹಿಸಿಕೊಂಡರು. ಮಹಾಶಕ್ತಿ ಕೇಂದ್ರದ ನಿಕಟಪೂರ್ವ ಅಧ್ಯಕ್ಷ ಎಂಎಲ್ ವಿಜೇಂದ್ರ ಮರ್ಕಲ್ ಧ್ವಜ ನೀಡುವ ಮೂಲಕ ಅಧಿಕಾರ ಹಸ್ತಾಂತರಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್, ಮಾಜಿ ಸಚಿವರಾದ ಡಿಎನ್ ಜೀವರಾಜ್, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಎನ್ ಮಹೇಶ್, ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ bjp ಮುಖಂಡ ದೀಪಕ್ ದೊಡ್ಡಯ್ಯ ಸೇರಿದಂತೆ ಹಲವು ಮುಖಂಡರುಗಳು ಈ ಸಂದರ್ಭ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಗಣ್ಯರೆಲ್ಲ ತಮ್ಮ ಮಾತಿನಲ್ಲಿ ಪಕ್ಷ ಬೆಳೆದು ಬಂದ ಹಾದಿ, ಪಕ್ಷ ಸಂಘಟನೆಯ ಕುರಿತಾಗಿ ಅನಿಸಿಕೆಗಳನ್ನು ಹಂಚಿಕೊಂಡರು.
ಭಾರತೀಯ ಜನತಾ ಪಾರ್ಟಿಯ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಮಂಡಲದ ಬಾಳೂರು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಅದ್ಧೂರಿಯಾಗಿ ಒಂದು ಜಿಲ್ಲಾ ಮಟ್ಟದ ಸಮ್ಮೇಳನ ತರ ಆಯೋಜನೆಗೊಂಡಿರೋದನ್ನು ನೋಡಿದ್ರೆ ಎರಡು ವಿಷಯ ಅರ್ಥ ಆಗುತ್ತೆ ನಮಗೆ.
ಈ ಸೀಟ್ ಹಾಕ್ಬೋದಾ ವೈಟು? ಈ ಸೀಟ್ ಹಾಕ್ಬೋದಾ ವೈಟು?
ಮೊದಲನೇದಾದ ಪಕ್ಷ ಹೇಗೆ ಬೆಳೆದಿದೆ, ಇವತ್ತು ಎಂಥ ಕಾರ್ಯಕರ್ತನ ಹೊಂದಿದೆ ಅಂತೇಳಿ. ಎರಡನೇದಾಗಿ, ಯಾವುದೇ ಒಬ್ಬ ನಾಯಕ ಆಗುವನು, ಅದು ಬೂತ್ ಅಧ್ಯಕ್ಷನಿಂದ ಹಿಡಿದು ರಾಷ್ಟ್ರಾಧ್ಯಕ್ಷ ತನಕ ತನಗೆ ಕೊಟ್ಟಂತ ಜವಾಬ್ದಾರಿಯನ್ನ, ತನಗೆ ಸಿಕ್ಕಂತ ಅವಕಾಶವನ್ನ ಹೇಗೆ ಸದುಪಯೋಗ ಪಡಿಸ್ಕೊಳ್ತಾನೆ, ಹೇಗೆ ಸಂಘಟನೆ ಮಾಡ್ತಾನೆ ಅನ್ನೋದಕ್ಕೆ ಬಹುಶಃ ನಮ್ಮ ಮಂಜು ಮತ್ತೆ ಅವರ ತಂಡ, ಅವರೆಲ್ಲ ಹಿರಿಯರ ಮಾರ್ಗದರ್ಶನದೊಂದಿಗೆ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು ಅತ್ಯಂತ ಹೆಮ್ಮೆ ತರುವಂಥ ಸಂಗತಿ.
ಬಾಳೂರಂತ ಊರಲ್ಲಿ ಈ ಥರ ಒಂದು ಶಾಮಿಯಾನ ಹಾಕಿ ಹಿಂಗೊಂದು ಅಧಿಕಾರದ ಹಸ್ತಾಂತರ ಕಾರ್ಯಕ್ರಮ ನಡೀತದೆ ಅನ್ನೋ ಕಲ್ಪನೆಯೂ ನನಗಿರಲಿಲ್ಲ. ನನಗೆ ಈ ಪರೀಕ್ಷಿತ್ತು ಭರತ್ತು ಇವರೆಲ್ಲ ಭಾರಿ ಕಾಟ ಕೊಡ್ತಾ ಇದ್ರು, ಬನ್ನಿ ಬನ್ನಿ ಅಂತ. ನಾ ಹೇಳಿದೆ, ನಾನೇ ಆತಕ್ಕಯ್ಯ, ನಿಮ್ಮ ಹತ್ರನೇ ಉಪಸಭಾಪತಿ ಇದೆ, ಎಲ್ಲ ಇದೆ, ಮಾಡ್ಕೊಳ್ಳಿ ಅಂದೆ ನಾನು. ಇಲ್ಲ ಇಲ್ಲ, ನೀವು ಬಾಳೂರಿಗೆ ನೀವು ಬರಲೇಬೇಕು ಅಂತ ಭಾಳ ಪ್ರೀತಿಯಿಂದ ಕರೆದ್ರು. ನಾನು ಲಾಸ್ಟಿಗೆ ಹೇಳಿದೆ ಅವರಿಗೆ, ನಿಮ್ಮ ಪ್ರೀತಿಗೆ ಕಟ್ಟು ಬಿದ್ದು ಅನಿವಾರ್ಯ ಆಗಿದೆ, ಬರ್ತೇನೆ, ನೀವು ಎಷ್ಟೊತ್ತಿಗಾರು ಬೇಕಾದ್ರೆ ಹೋಗಿ ನಾವು ಕಳಿಸ್ತೀವಿ ಅಂತಂದರು. ನಾ ಬಂದು ಕೇಳಿದೆ, ಈ ಕುರ್ಚಿ ಎಲ್ಲ ಖಾಲಿ ಇದೆ, ಎಂತಕ್ಕೆ ಇಷ್ಟೊಂದು ಕುರ್ಚಿ ಹಾಕಿರಿ ಅಂತ. ಪ್ರಾಣೇಶ್ ಇದ್ದವ್ರೇ, ನಿಮಗೆ ಗೊತ್ತಿಲ್ಲ, ಬಾಳೂರಲ್ಲಿ ತುಂಬ್ತದೆ ಅಂದರು. ಈಗ ತುಂಬಿದೆ ಮತ್ತು ನಿಂತಿದ್ದೀರಿ.
ಒಬ್ಬ BJPಯ ಮುಖಂಡನಾಗಿ, BJPಯ ಕಾರ್ಯಕರ್ತನಾಗಿ ನನಗೆ ಇದಕ್ಕಿಂತ ಸಂತೋಷ ಇನ್ನೊಂದಿಲ್ಲ. ಯಾಕಂದ್ರೆ ಇಂಥ ಸೋಲಿನ ದಿನಗಳಲ್ಲೂ, ಈ ಸೋಲಿನ ದಿನಗಳಲ್ಲಿ ಅನ್ನೋ ಪದನ ಒತ್ತು ಕೊಟ್ಟು ಹೇಳಿದ್ದೇನೆ ನಾನು. ದಿನಗಳಲ್ಲೂ ಚಿಕ್ಕಮಗಳೂರು ಜಿಲ್ಲೆಯ ಒಂದು ಕಾರ್ಯಕರ್ತರ ಸಭೆ ಇಷ್ಟೊಂದು ಅದ್ಧೂರಿಯಾಗಿ ಒಂದು ಹೋಬಳಿಯ ಅಧ್ಯಕ್ಷರ ಪದವಿ ಸ್ವೀಕಾರ ಆಗ್ತದೆ ಅಂತ ಹೇಳಂದ್ರೆ ನಮಗೆ ನಮ್ಮ ಪಕ್ಷದ ಶಕ್ತಿ ಮತ್ತು ಅದರ ತಾಕತ್ತನ್ನ ನಾನು ಹೆಮ್ಮೆಯಿಂದ ಎದೆ ತಟ್ಟಿ ಹೇಳ್ಕಂತೇನೆ.
ಈ ಮಹಾಶಕ್ತಿ ಕೇಂದ್ರದ ಹಂತದಲ್ಲಿ ನಡೀತಾ ಇರೋ ಈ ಕಾರ್ಯಕ್ರಮವನ್ನ ನೋಡಿದಾಗ ನನ್ಗನ್ಸೋದು, ಜೀವರಾಜಣ್ಣ, ಈ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ 6 ಮಹಾಶಕ್ತಿ ಕೇಂದ್ರಗಳು ಹೀಗೆ ರೆಡಿ ಆದ್ರೆ, ಇದೇ ಮಾದರಿನಲ್ಲಿ ರೆಡಿ ಆದ್ರೆ ನನಗನ್ಸುತ್ತೆ 2028 ಅಥವಾ ಅದಕ್ಕಿಂತ ಮೊದಲೇ ಬರುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಗೆಲ್ತೀವಿ. ಇದು ನನಗೆ ನಿಮ್ಮನ್ನೆಲ್ಲ ನೋಡಿದಾಗ ನನಗೆ ದೂರದ ಕೊಳ್ಳೇಗಾಲದಿಂದ ಬಂದಿರೋನ್ಗೆ ಈ ಭರವಸೆ ಬರ್ತಾ ಇದೆ, 2028ಕ್ಕೆ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರವನ್ನ ನಾವು ಗೆಲ್ತೀವಿ ಅಂತ.
ಈ ವೇಳೆ ಪಬ್ಲಿಕ್ ಇಂಪ್ಯಾಕ್ಟ್ ಜೊತೆ ಮಾತನಾಡಿದ ನೂತನ ಅಧ್ಯಕ್ಷ ಬಿ.ಬಿ. ಮಂಜುನಾಥ್, ಪಕ್ಷ ದೊಡ್ಡ ಜವಾಬ್ದಾರಿಯನ್ನ ನನಗೆ ನೀಡಿದೆ. ಎಲ್ಲರ ಸಹಕಾರವನ್ನ ಪಡೆದುಕೊಂಡು ಪಕ್ಷದ ಏಳಿಗೆಗಾಗಿ ಮುನ್ನಡೆಯುವುದಾಗಿ ಭರವಸೆ ವ್ಯಕ್ತಪಡಿಸಿದರು. ಜಿಲ್ಲೆಯಲ್ಲಿಯೇ ಬಾಳೂರು ಮಹಾಶಕ್ತಿ ಕೇಂದ್ರ ವ್ಯಾಪ್ತಿಯಲ್ಲಿ ಪಕ್ಷ ಬಲಿಷ್ಠವಾಗಿದೆ. ಕಾರ್ಯಕರ್ತರು ಕೂಡ ಸಕ್ರಿಯರಾಗಿದ್ದಾರೆ. ಇದು ನನಗೆ ಹೆಚ್ಚಿನ ಬಲ ನೀಡಿದೆ ಅಂತ ಖುಷಿ ವ್ಯಕ್ತಪಡಿಸಿದರು.
ಈಗ BJPಯಲ್ಲಿ ತುಂಬ ಬಾಳೂರು ಹೋಬಳಿ ಅಂದರೆ ತುಂಬ ಸಂಘಟನೆ ಇದು ಹೋಬಳಿಯಾಗಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರೆಲ್ಲ ಬಂದಿದ್ದಾರೆ. ಕೃಷಿ ಪತ್ತಿನ ಸಹಕಾರ ಸಂಘಗಳದ ಚುನಾವಣೆಗಳು ಇದೆ. ಅದರಲ್ಲಿ ಈಗ ಆಲ್ರೆಡಿ ನಾವಾಗಲೇ ಈಗ ಸುಂಕಸಾಲೆಯಲ್ಲಿ ಇಷ್ಟು ವರ್ಷ ಎಲೆಕ್ಷನ್ ನಡೀತಾ ಇರಲಿಲ್ಲ. ಈ ವರ್ಷ ನಮ್ಮ ಕಾರ್ಯಕರ್ತರೆಲ್ಲ ಕಾಂಪೀಟ್ ಮಾಡಿ ಅದರಲ್ಲಿ 9 ಸೀಟು ನಮ್ಮಂತೆ ಆಗಿದೆ. ಈಗ ಬಣಕಲ್ ಕೃಷಿ ಪತ್ತಿನ ಸಹಕಾರ ಸಂಘ ಇದೆ. ಈಗ ಹಲವಾರು ನನ್ನ ಪ್ರಕಾರ ನಮ್ಮ ಹೋಬಳಿಗೆ 2, ಇನ್ನೊಂದು ಗಬ್ಗಲಲ್ಲಿ ಲೇಟಾಗಿ ಬರುತ್ತೆ. ಹಾಗಾಗಿ ಎಲ್ಲ ಸಹಕಾರ ಸಂಘಗಳನ್ನು ಈಗ ಫಸ್ಟ್ ಮೊದಲಿಗೆ ಬರುತ್ತೆ. ಅದನ್ನೆಲ್ಲ ನಾವು ಶಕ್ತಿ ಮೀರಿ ಹೋರಾಟ ಮಾಡಿ ಎಲ್ಲ ನಮ್ಮ ಕಾರ್ಯಕರ್ತರು ಒಂದಾಗಿ ಗೆಲ್ಲಿಸಬೇಕು. ಮತ್ತು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಲಿ ಯಾವುದೇ ಒಡಕುಗಳಿಲ್ದೇ, ನಮ್ಮಲ್ಲಿ ವೈಮನಸ್ಸಿಲ್ದೇ ಕಾರ್ಯಕರ್ತರೆಲ್ಲ, ಬೂತ್ ಕಮಿಟಿಯ ಕಾರ್ಯಕರ್ತರೆಲ್ಲ ಒಗ್ಗೂಡಿ ನಮ್ಮ ನಮ್ಮ ಅದು ಈಗ ಕಾರ್ಯಕರ್ತರಿಗೆ ಸಿಗೋದು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ. ಹಾಗಾಗಿ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಯಾವುದೇ ಅಭ್ಯರ್ಥಿ ಆದರೆ ನಾವೆಲ್ಲ ಸಂಪೂರ್ಣ ಒಗ್ಗಟ್ಟಾಗಿ ಅವ್ರನ್ನ ಜಯಶೀಲನಾಗಿ ಮಾಡಬೇಕು. ಬಾಳೂರು ಹೋಬಳಿಯಲ್ಲಿ ಇನ್ನೂ ಹೆಚ್ಚಿನ BJP ಕಾರ್ಯಕರ್ತರನ್ನ ಹುಟ್ಟಾಕ್ಬೇಕಂತೇಳಿ ನಮ್ಮ ಗುರಿ ಇದೆ.
ನಿಮ್ಮ ಸಮುದಾಯ ಯಾವ ರೀತಿ ಇದೆ ಸರ್ ನಿಮ್ಮ ಸಂಘಟನೆಯಲ್ಲಿ ಈ ಭಾಗದಲ್ಲಿ?
ಸಮುದಾಯ, ಯುವ ಸಮುದಾಯ ತುಂಬ ಚೆನ್ನಾಗಿದೆ. ನಾವೆಲ್ಲ ನಿಮಗೆ ಈಗ ನಾಡಿದಿಂದ ನಮ್ಮದು ದತ್ತಮಾಲೆ ಅಭಿಯಾನ ಎಲ್ಲ ಸ್ಟಾರ್ಟ್ ಆಗುತ್ತೆ. ನಾವು ಶೋಭಾಯಾತ್ರೆ ಮಾಡ್ತೀವಿ. ಎಲ್ಲ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳದ ಕಾರ್ಯಕರ್ತರೇ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭಾಗದಲ್ಲಿದ್ದಾರೆ. ಅವರು ಎಲ್ಲ ಸಹಕಾರ ಮಾಡ್ತಾರೆ. ನಾವು ಅವರಿಗೂ ಸ್ಪಂದಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿಕೊಡ್ತೀವಿ. ಸಂಘಟನೆ ತುಂಬ ಚೆನ್ನಾಗಿದೆ, ಯುವ ಸಂಘಟನೆ.
ಸದಸ್ಯತ್ವಕ್ಕೆ ಸಂಬಂಧಪಟ್ಟಂತೆ ಅಭಿಯಾನಗಳನ್ನು
ಸದಸ್ಯತ್ವ ಅಭಿಯಾನಕ್ಕೆ ಸಂಬಂಧಪಟ್ಟಂಗೆ ನಾವು ಮೂಡಿಗೆರೆ ತಾಲೂಕಲ್ಲಿ ನಮ್ಮದು ಬಾಳೂರು ಮಹಾಶಕ್ತಿ ಕೇಂದ್ರನೇ ಫಸ್ಟ್ ಇದ್ದಿದ್ದು, ಫಸ್ಟ್ ಇದೆ. ಈಗಲೂ ನಾವು 5500 ಸದಸ್ಯತ್ವವನ್ನು ಮಾಡಿದ್ದೀವಿ. 62 ಸಕ್ರಿಯ ಸದಸ್ಯತ್ವವನ್ನು ಮಾಡಿದ್ದೀವಿ. 21 ಜನನ 100+ ಸದಸ್ಯತ್ವ ಅಭಿಯಾನ ಮಾಡಿದ್ವಿ. ಅದರಲ್ಲೂ 2 ಜನ ನಮ್ಮಲ್ಲಿ ದಿನಕರ್ ಪೂಜಾರಿ ಮತ್ತು ಪರೀಕ್ಷಿತ್ ಜಾವಳಿಯವರು 400 ಕ್ರಾಸು ಸದಸ್ಯತ್ವ ಮಾಡಿದ್ದಾರೆ.
ಸ್ಪಂದನೆ ಚೆನ್ನಾಗಿದೆಯಾ ಸರ್?
ತುಂಬ ಚೆನ್ನಾಗಿದೆ. ಎಲ್ಲ ಕಾರ್ಯಕರ್ತರು ಒಗ್ಗೂಡಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀವಿ. ಯಾವುದೇ ನಮ್ಮಲ್ಲಿ ವೈಮನಸ್ಸುಗಳಿಲ್ಲ. ಯಾವುದೇ ಇದಾದರೂ ನಾವು ಒಂದು ಮೀಟಿಂಗ್ ಕರೆದು ಫಂಕ್ಷನ್ ಮಾಡೋದ್ರಲ್ಲಿ ಇದು ಪೂರ್ಣಭಾವಿ ಸಭೆಯನ್ನು ಒಂದು ವಾರದಿಂದ ಮಾಡ್ಕೊಂಡು ಯಾವ್ಯಾವ ಥರ ಮಾಡೋದು, ಯಾವ ಥರ ಕಾರ್ಯಕರ್ತರಿಗೆ ಪ್ರತಿಯೊಬ್ಬರಿಗೂ ನಾವೇ ಫೋನ್ ಮುಖಾಂತರನೇ ಕರಿಬೇಕಂತೇಳಿ ಮಾಡಿದ್ದು. ಅದೇ ಸಂಖ್ಯೆಯಲ್ಲಿ ಎಲ್ಲರೂ ಇವತ್ತು ಸ್ವಲ್ಪ ಲೇಟಾಗಿ ಬಂದಿದ್ದಾರೆ. ದೂರದಿಂದ ಬರಬೇಕಿತ್ತು, ಹಾಗಾಗಿ ಲೇಟಾಗಿ ಬಂದರೂ ಅಂತಿಮ ಘಟ್ಟದಲ್ಲಿ ತುಂಬ ಜನಸಂಖ್ಯೆ ಸೇರಿತ್ತು. ಅದೊಂದು ಖುಷಿಯಾಗುತ್ತೆ. ಹಾಗೂ ನಮ್ಮ ಕಾರ್ಯಕ್ರಮಕ್ಕೆ ಇನ್ನೂ ಗಣ್ಯ ವ್ಯಕ್ತಿಗಳು ಬರಲಿಕ್ಕಿತ್ತು. ಇವತ್ತು ನಮ್ಮ MP ಅವರಾದಂಥ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಬರಬೇಕಿತ್ತು. ಅವರು ಫೋನ್ ಮಾಡಿ ಹೇಳಿದರು, ನಾನು ಡೆಲ್ಲಿಲಿ ಇದ್ದೀನಿ, ಬರೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಯಾವುದೇ ಸಭಾ ಕಾರ್ಯಕ್ರಮ ಇದ್ದರೆ ನಾನು ಬರ್ತೀನಿ ಅಂತ ಹೇಳಿದರು. ನಮ್ಮ MLCಗಳಾದ ಹಿರಿಯರು, ನಮ್ಮ ಮಾರ್ಗದರ್ಶಕರಾದ MLC ಅವರಾದ ಹಾಗೂ ಉಪಸಭಾಪತಿಗಳಾದ ಪ್ರಾಣಶರಣನವರು ಬಂದಿದ್ದರು. ಹಾಗೂ ನಮ್ಮ ಪಕ್ಕದ ಕ್ಷೇತ್ರದ ಹಿರಿಯ ನಾಯಕರು, ಮಾಜಿ ಸಚಿವರಾದಂಥ ಜೀವರಾಜಣ್ಣ ಬಂದಿದ್ದರು, ಶೃಂಗೇರಿ ಕ್ಷೇತ್ರ. ಹಾಗೂ ನಮ್ಮ ಎನ್ ಮಹೇಶಣ್ಣ ಕೊಳ್ಳೇಗಾಲದಿಂದ ಬಂದಿದ್ದರು. ಅವರು ಬಂದು ಎಲ್ಲ, ಮತ್ತು ದೀಪಕ್ ದೊಡ್ಡಯ್ಯವರು, ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಗಜೇಂದ್ರಣ್ಣವರು, ಎಲ್ಲ ತಾಲೂಕು ಮುಖಂಡರು, ಜಿಲ್ಲಾ ಮುಖಂಡರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಕಾರ್ಯಕರ್ತರೆಲ್ಲ ಬಂದು ಈಗ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಹೋಬಳಿ ವ್ಯಾಪ್ತಿಯ ನೂರಾರು ಕಾರ್ಯಕರ್ತರು ಈ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು.